ಸರ್, ಈ ಒಂದು ಬದಲಾವಣೆ ಆಗ್ತಾ ಇರೋ ಹಂತದಲ್ಲಿ ಫ್ಯಾಮಿಲಿ ರೋಲ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ಹೇಳೋದಾದರೆ?
ಒಂದು ಫೀಮೇಲ್ ರೋಲು, ವುಮೆನ್ ರೋಲು ಸೊಸೈಟಿಯಲ್ಲಿ ಅನ್ಎಕ್ಸ್ಪ್ಲೇನಬಲ್ ಆಗಿ ದೊಡ್ಡದಾಗಿದೆ. ಒಂದು ಕುಟುಂಬದಲ್ಲಿ one of the most important role ಅಂತ ಹೇಳಬೇಕು. ಸೊಸೈಟಿಲೂ ಕೂಡ. ಇವಾಗ ನಮ್ಮ ಇಡೀ ಎಕಾನಮಿ ತೊಗೊಂಡ್ರೆ ಒಂದು ವುಮನ್ ಕಾಂಟ್ರಿಬ್ಯೂಷನ್ನು ಎಕ್ಸೆಪ್ಷನಲ್ ಆಗಿದೆ.
ಹ್ಮ್
ನಮ್ಮ ದೇಶದ್ದು ಜಿ ಡಿ ಪಿ ಡೆವಲಪ್ಮೆಂಟ್ಗೂ ಅಷ್ಟೇ, ಎಕನಾಮಿಕ್ ಡೆವಲಪ್ಮೆಂಟು ಅಷ್ಟೇ. ಅವರ ವರ್ಕ್ ಈಗ ಎಂಪ್ಲಾಯಬಿಲಿಟಿನೂ ಜಾಸ್ತಿ ಇದೆ ಲೇಡೀಸಲ್ಲಿ. ಯಾಕಂದರೆ their attitude, their eagerness to work ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಒಂದು ಫ್ಯಾಮಿಲಿಯಲ್ಲೂ ಹೆಂಗೆ ಈ ಒಂದು ಮೆನೋಪಾಸ್ನ ಡೀಲ್ ಮಾಡಬೇಕು. ಇದು ಅವ್ರ ಸಮಸ್ಯೆ ಮಾತ್ರ ಅಲ್ಲ, ಫ್ಯಾಮಿಲಿ ಸಮಸ್ಯೆ ಕೂಡ ಅಷ್ಟೇ, ವರ್ಕ್ ಪ್ಲೇಸ್ ಸಮಸ್ಯೆ ಕೂಡ ಅಷ್ಟೇ. ಇರಿಟಬಿಲಿಟಿ ಎಲ್ಲ ಕಡೆ ಫ್ಲೋ ಆಗುತ್ತೆ. ಇದು ಕರೆಕ್ಟಾಗಿ ಎಂಪ್ಲಾಯರ್ಸಿಗೆ ತಿಳಿಸ್ಬೇಕಾಗತ್ತೆ. ಫ್ಯಾಮಿಲಿಯಲ್ಲಿ ಎಲ್ರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು menopause ಬಗ್ಗೆ. ಈ ವರ್ಕ್ ಪ್ಲೇಸಲ್ಲಿ ಕೌನ್ಸ್ಲಿಂಗ್ ಸೆಷನ್ಸ್ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಇಷ್ಟು ವರ್ಷ ವರ್ಕ್ ಮಾಡ್ಕೊಂಡು ಬಂದರು ಈ ವ್ಯಕ್ತಿ, ಯಾಕೆ ಈ ನಡುವೆ ವರ್ಕಲ್ಲಿ ಇಷ್ಟು ಎನಿಮಿಟಿ ಕ್ರಿಯೇಟ್ ಮಾಡ್ಕೊತಾ ಇದ್ದಾರೆ, ಎಲ್ಲರ ಜೊತೆ ರೇಗಾಡ್ಕೊಂಡಿರೋದು ಅಥವಾ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಕೊಳ್ಳೋದು, ಇದು ಟ್ರಾನ್ಸಿಷನ್ ಪೀರಿಯಡ್ ಅಂತ. ಈ ವಿದೇಶದಲ್ಲೆಲ್ಲ ಲಾಂಗ್ ಸರ್ವಿಸ್ ಲೀವ್ ಅಂತ ಕೊಡ್ತಾರೆ. ಹತ್ತು ವರ್ಷ ಮೇಲೆ ವರ್ಕ್ ಮಾಡ್ಕೊಂಡ್ರೆ ಒಂದು ಸಿಕ್ಸ್ ಮಂತ್ಸ್ ಆಫ್ ತೊಗೊಬೋದು ಅಂತ. ಆ ಥರದ್ದು ಈ ಲೀವ್ಗಳನ್ನ ಉಪಯೋಗಿಸ್ಕೊಬೋದು. ಸೊ ಮೈಂಡು ಅದೆಲ್ಲ ಸೆಟ್ಲ್ ಆಗೋದಕ್ಕೆ ಕೌನ್ಸ್ಲಿಂಗ್ ಸರ್ವಿಸಸ್ ಇರುತ್ತೆ, ಕೌನ್ಸ್ಲಿಂಗ್ ಸರ್ವಿಸಸ್ನ ಉಪಯೋಗಿಸ್ಕೊಬೋದು.
ಹ್ಮ್ ಹ್ಮ್
ಎಂಪ್ಲಾಯರ್ ಜೊತೆ ನಿಮ್ಮ ಆ್ಯನ್ಯುವಲ್ ರಿವ್ಯೂ ಇದ್ರ ಟೈಮಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿ, ನೀವು ಹಿಂಗೆ menopause ಹೋಗ್ತಾ ಇದ್ದೀರಾ ಅಂತ. ನಿಮ್ಮ ಎಂಪ್ಲಾಯೀಸ್ ಆ ಆ ವಯಸ್ಸಲ್ಲಿ ನಿಮಗೆ ಎಂಪ್ಲಾಯೀಸ್ ಇರ್ತಾರೆ, ಆ ಎಂಪ್ಲಾಯೀಸ್ಗೆ ಆ ವಿಷಯ ತಿಳಿಸ್ಬೇಕಾಗತ್ತೆ, ಯಾಕೆ ಬಾಸ್ ಇಷ್ಟು ಕೋಪಿಸ್ಕೊತಾರೆ, ಯಾಕಂದರೆ ಅವ್ರ ಜೀವನನೂ ಎಫೆಕ್ಟ್ ಆಗತ್ತೆ. ನೀವು ಕೋಪಿಸ್ಕೊಂಬಿಟ್ರೆ ಇನ್ನು ಪಾಪ ಅವ್ರುಗಳು ಮನೆಗೆ ಹೋಗಿ ಅವ್ರದ್ದು ಬರ್ಡನ್ ಆಗೋಗ್ಬಿಡುತ್ತೆ
ಒಂದು ಹೋಲ್ ವರ್ಕಿಂಗ್ ಎನ್ವೈರ್ನ್ಮೆಂಟ್ ಸ್ಪಾಯ್ಲ್ ಆಗುತ್ತೆ.
ಕಂಪ್ಲೀಟ್. ಅದಕ್ಕೆ ಈ ಒಂಥರ ಈ ಅಬೌವ್ ಮಿಡ್ಲ್ ಏಜ್ ವುಮೆನ್ನ ಎಂಪ್ಲಾಯ್ ಮಾಡ್ಕೊಳ್ಳೋದು ಸ್ವಲ್ಪ ಚಾಲೆಂಜಿಂಗ್ ಇರುತ್ತೆ ಸ್ವಲ್ಪ ಕೆಲವು ಸಲ. ಬಟ್ ಅವ್ರದ್ದು ಸ್ಕಿಲ್ ಕಾಂಟ್ರಿಬ್ಯೂಷನ್ ಅದ್ಭುತವಾಗಿರುತ್ತೆ. ಬಟ್ ಅದೇ ಟೈಮಲ್ಲಿ ಅವರು ಇಮೋಷನ್ಸು ಇದು ಹ್ಯಾಂಡಲ್ ಮಾಡೋದು ಒಂದು ಆರ್ಟು.
ಹ್ಮ್
ಹಾಗೆ ಮನೇಲೂ ಕೂಡ ಹಸ್ಬೆಂಡು ಪ್ಲಸ್ ಮಕ್ಕಳು ಪ್ಲಸ್ ಇನ್ಲಾಸು ಇವ್ರಿಗೆಲ್ಲ ಅರ್ಥ ಆಗಬೇಕು, she is going through menopause ಅಂತ. ಕೋಆಪ್ರೇಷನ್ ಮಾಡ್ಕೊಳ್ಳೋದು, no it's normal, help her physically around, ಆಮೇಲೆ ಅಶ್ಯೂರೆನ್ಸ್ ಕೊಡೋದು, ಟೇಪ್ ರಿಕಾರ್ಡರ್ ಥರ ಅಶ್ಯೂರೆನ್ಸ್ ಕೊಡೋದು, ಆಮೇಲೆ ಬೇಕಾಗಿದ್ದು ಚಿಕಿತ್ಸೆ ಡಾಕ್ಟ್ರ್ ಹತ್ರ ಕರ್ಕೊಂಡೋಗೋದು, ಸಪೋರ್ಟಿವ್ ಆಗಿರೋದು, giving her a ear to listen ಅಷ್ಟೇ, ಕೇಳಿಸ್ಕೊಳ್ಳೋದು ಏನೇನು ಆಗ್ತಾಯಿದೆ ಅನ್ನೋದು.
ಹ್ಮ್ ಹ್ಮ್
That's all she is asked for. ಅದ್ರ ಜೊತೆಗೆ ಬೇರೆ ನಾನು ನೆಕ್ಸ್ಟ್ ಸಂಚಿಕೆಯಲ್ಲಿ ಎಲ್ಲ ಕಂಪ್ಲೀಟ್ ಟ್ರೀಟ್ಮೆಂಟ್ಗಳು ಹೇಳ್ತೀನಿ. ಇದು ತುಂಬ ಇಂಪಾರ್ಟೆಂಟು.
ಓಕೆ ಸರ್, ಇದು ಒಂದು menopause ಏನಿದೆ, ಇದು ನ್ಯಾಚುರಲ್ ಪ್ರಾಸೆಸ್ ಆದರೂ ಕೂಡ ಕೆಲವೊಮ್ಮೆ ಮೆಡಿಕೇಷನ್ಗೆ ಒಳಪಡ್ತಾರೆ, ಅಂದರೆ ಎಸ್ಪೆಷಲಿ ಇಂಗ್ಲೀಷ್ ಮೆಡಿಸಿನ್ ಇರ್ಬೋದು, ಅದರಿಂದ ಏನಾದರೂ ಎಫೆಕ್ಟ್ಸ್ ಆಗುತ್ತಾ?
ಈ menopause ಒಂದು ತರ್ಟಿ ಇಯರ್ಸ್ ಹಿಂದೆ ಒಂದು ಥರದ್ದು ಹೇಟ್ರೆಡ್ಡು, ಭಯ ಕ್ರಿಯೇಟ್ ಆಗೋಗ್ಬಿಟ್ಟಿತ್ತು ಈ ತುಂಬ ಈ ಒಂದು ಜನ್ರೇಷನಲ್ಲಿ. ಆ menopause ನ ಹೆಂಗೆ ನಾವು ತಡಿಬೋದು, ಟ್ರಾನ್ಸಿಷನ್ ಹೆಂಗೆ ಮಾಡ್ಕೊಬೇಕು, ಅದಕ್ಕೆ ಈ ಹಾರ್ಮೋನ್ ಥೆರಪಿ ಹಾಗೂ ಬೇರೆ ಬೇರೆ ರೀತಿ ಹಾರ್ಮೋನ್ಸ್ ಸಪ್ಲಿಮೆಂಟ್ ಮಾಡಿಕೊಂಡು ಮಾಡೋದು ಇನ್ನೂ ಇದೆ. ಅದು ಅದೇನಾಗುತ್ತೆ, ಈ ಒಂದು ಸೋಷಿಯೋ ಎಕನಾಮಿಕ್ ಸ್ಟ್ಯಾಂಡರ್ಡ್ ಸ್ವಲ್ಪ ಜಾಸ್ತಿ ಇದೆ, ಡಿಸ್ಪೋಸಬಲ್ ಇನ್ಕಮ್ ಚೆನ್ನಾಗಿರಬೇಕು ಅಂದಾಗ ನಾನು ಯಾತಕ್ಕೆ ಇದೆಲ್ಲ ಒಳಗೋಗ್ಬೇಕು ಅನ್ನೋದು ಒಂದು ವಿಚಾರ ಇರುತ್ತೆ.
ಹ್ಮ್ ಹ್ಮ್
ಆದರೆ ಟ್ರಾನ್ಸಿಷನ್ಗೆ ಹಾರ್ಮೋನ್ ಥೆರಪಿ ಅದೆಲ್ಲ ಅದರದ್ದೇ ಇಂಡಸ್ಟ್ರಿ ಇದೆ, ಬೇರೆ ಬೇರೆ ಔಷಧಿಗಳು.
ಹ್ಮ್
ಇವಾಗ ಆ ಇಂಡಸ್ಟ್ರಿ ಚೇಂಜ್ ಆಗೋಗ್ಬಿಟ್ಟಿದೆ. ಆ ಇಂಡಸ್ಟ್ರಿ ಹೆಂಗೆ ಚೇಂಜ್ ಆಗ್ಬಿಟ್ಟಿದೆ, ಎಲ್ಲ ಹರ್ಬಲ್ ಬಂದುಬಿಟ್ಟಿದೆ ಇವಾಗ. ಆದಷ್ಟು ಈ ಹರ್ಬಲ್ ಮೆಡಿಸಿನ್ ಇವಾಗ more than eighty five percent eighty five percent ನಾನು ನಾನು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇರೋದು, ಪ್ರಿಫರ್ ಹೆಲ್ತ್ ಸಪ್ಲಿಮೆಂಟ್ಸ್. ಈ ವಿದೇಶದಲ್ಲೆಲ್ಲ ನೀವು ಫಾರ್ಮಸಿ, ಅವನು ಫಾರ್ಮಸಿ ಕೌಂಟ್ರಲ್ಲಿ ಪ್ರಿಸ್ಕ್ರಿಪ್ಷನ್ ಮೆಡಿಕೇಷನ್ ಹಿಂದೆ ಇಟ್ಕೊಂಡಿರ್ತಾನೆ, ಮುಂದೆ ಎಲ್ಲ ಬರ್ರೀ ಹರ್ಬ್ಸು, ಆ ಗಿಡ ಮೂಲಿಕೆ ಈ ಗಿಡ ಮೂಲಿಕೆ, ಮಾಡರ್ನು, ಚೈನೀಸು, ಇಂಡಿಯನ್ನು ಎಲ್ಲ ಥರದ್ದು ಬೇರೆ. ಹರ್ಬಲ್ ಕಾಂಟ್ರಿಬ್ಯೂಷನ್ ಜೋರಾಗಿದೆ, ಅಷ್ಟು ಎಫೆಕ್ಟಿವ್ ಆಗಿದೆ. Menopause ಟೈಮಲ್ಲಿ ಆದಷ್ಟು menopause ಬರೋಕ್ಕೆ ಮುಂಚೆ ಪೆರಿ ಮೆನೋಪಾಸಲಲ್ಲಿ ಸ್ವಲ್ಪ ಈ ಕಾಫಿ ಟೀನ ಸ್ವಲ್ಪ ಬಿಟ್ಬಿಟ್ರೆ ಒಳ್ಳೆಯದು.
ಹ್ಮ್ ಹ್ಮ್
ಟಕ್ಕಂತ ಬಿಡೋಕ್ಕೋಗ್ಬಿಡಿ, ಅಭ್ಯಾಸ ಮಾಡ್ಕೊಂಬಿಟ್ಟಿರ್ತೀರ. ಆದರೆ ಅದನ್ನು ಜಾಸ್ತಿ ಮಾಡೋದ್ರಿಂದ ಇರಿಟಬಿಲಿಟಿ ಇದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಆಮೇಲೆ ಕೆಲವರು ಪೇನ್ ಕಿಲ್ಲರ್ಸ್ ಎಲ್ಲ ತೊಗೊತಾ ಇರ್ತಾರೆ. ಆ ಮೆನೋಪಾಸಲ್ ಟೈಮಲ್ಲಂತೂ ವಿಪರೀತ ಆಗೋಗ್ಬಿಡುತ್ತೆ. ಯಾತಕ್ಕಂದರೆ ಆಗಲೇ ತೊಗೊತಾ ಇರೋದು ಒಂದು ಡಿಪೆಂಡೆನ್ಸಿ ಕ್ರಿಯೇಟ್ ಆಗಿರುತ್ತೆ ಈ ಮಾತ್ರೆ, ಪೇನ್ ಕಿಲ್ಲರು. ವಿದೇಶದಲ್ಲೆಲ್ಲ ಈ ಕೋಡಿನ್ ಪ್ರಾಡಕ್ಟ್ಸು ಅದೆಲ್ಲ ಓವರ್ the counter prescription ಇರುತ್ತೆ, ಪ್ರಿಸ್ಕ್ರಿಪ್ಷನ್ ಇಲ್ಲದೆ ತೊಗೊತಾರೆ ಅವರೆಲ್ಲ ಅಂತೂ ವಿಪರೀತ ತೊಗೊಂಡ್ಬಿಡ್ತಾರೆ ಈ ಟೈಮಲ್ಲಿ. ಸೊ ಸಬ್ಸ್ಟೆನ್ಸಸ್ ಯಾವುದಕ್ಕೂ ಒಳಗಾಗಬಾರ್ದು.
ಹ್ಮ್ ಹ್ಮ್ ಓಕೆ.
ಇದನ್ನು ayurveda ಯೋಗದಿಂದ ಕಂಟ್ರೋಲ್ ಮಾಡಬೇಕು, menopause ನ ಮ್ಯಾನೇಜ್ ಮಾಡಬೇಕು.
ಹ್ಮ್.
ಆಯುರ್ವೇದದ್ದು ಅಮೂಲ್ಯವಾದದ್ದು ಕೊಡುಗೆ ಇದೆ, menopause ಲ್ಲಿ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದು. ನಾನೇ ಸಾಕಷ್ಟು ಕೇಸಸ್ಸು menopause ಲ್ಲಿ ಟ್ರೀಟ್ ಮಾಡ್ಬೋದು, ಆಯುರ್ವೇದದಲ್ಲಿ ಒಳ್ಳೆ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದು. ಇದನ್ನು ನಾನು ನೆಕ್ಸ್ಟ್ ಸಂಚಿಕೆಯಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.